ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಇವತ್ತು ನಾನು ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ ಅಂತ ಹೇಳಿ ಕಾಶ್ಮೀರಿ ಚಿಕನ್ ಮಸಾಲ ಮಾಡಾತೀನಿ. ಇದ್ರದ್ದು ಟೇಸ್ಟ್ ಅಂತೂ ಸೂಪರ್ ಇರ್ತೈತಿ. ಬರ್ರಿ ರೆಸಿಪಿ ಶುರು ಮಾಡೋಣ. ಮೊದಲೊಂದು ಬಾಣಲೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಇದಕ್ಕೆ ಒಂದು ಪಲಾವ್ ಎಲೆ, ಸ್ವಲ್ಪ ಚಕ್ಕಿ, ಲವಂಗ, ಯಾಲಕ್ಕಿ, ಕಾಳು ಮೆಣಸು ಮತ್ತೊಂದು ದೊಡ್ಡ ಯಾಲಕ್ಕಿ ಹಾಕೋರಿ. ಅದನ್ನು ಸ್ವಲ್ಪ ಬಾಡಿಸ್ಕೋರಿ. ಇದಕ್ಕೆ ಈಗ ನಾನು ಒಂದೂವರೆ ಉಳ್ಳಾಗಡ್ಡಿ ಹೆಚ್ಚಿ ಹಾಕೊಳಕತ್ತೀನಿ. ಉದ್ದುದ್ದಕ್ಕೆ ಸ್ಲೈಸ್ ಮಾಡಿರಿ. ಸೊ ಇದ್ರದ್ದು ಟೇಸ್ಟ್ ಭಾಳ ಚಲೋ ಇರ್ತೈತಿ. ಸೊ ನೋಡ್ಬೋದು ನೀವು, ಇದನ್ನು ಪೂರಾ ಕಪ್ಪಗೆ ಮಾಡಕ್ಕೆ ಹೋಗಬೇಡ್ರಿ. ಒಂದು ಸ್ವಲ್ಪದ ಟ್ರಾನ್ಸ್ಪರೆಂಟ್ ಅಂತ ಅನ್ನಿಸ್ತೈತಲ್ಲ ನಿಮಗೆ, ಅಷ್ಟಾದ್ರೆ ಸಾಕು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳಾಕತ್ತೀನಿ. ಸೊ ಇದು ಒಂದು ಸ್ವಲ್ಪ ಚಟಪಟ ಅಂತೈತಿ, ನೀರಿನಂಶ ಹೋಗೋ ಮಟನೂ ಹುರೀರಿ. ಆಮೇಲೆ ಒಂದು 2 ಜವಾರಿ ಟೊಮೆಟೊ ಹಣ್ಣು ಉದ್ದುದ್ದಕ್ಕೆ ಹೆಚ್ಚಿ ಹಾಕೊಳ್ಳಾಕತ್ತೀನಿ ನಾನು. ಸೊ ಈಗ ಇದು ಜಲ್ದಿ ಬೇಯಲಿ ಅಂಥೇಳಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ನಂಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಚೆನ್ನಾಗೆ ಬೇಯಿಸ್ಕೋರಿ. ಟೊಮೆಟೊ ಸಾಫ್ಟ್ ಆಗೋ ಮಟಾನು ಇದನ್ನು ಚೆನ್ನಾಗೆ ಎಣ್ಣೆ ಒಳಗನ ನೀವು ಫ್ರೈ ಮಾಡ್ಕೋರಿ. ಈಗ ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕೊಳ್ಳಾಕತ್ತೀನಿ. ಇದು ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರದ ಪುಡಿ. ಹಂಗೆ 1 ಟೀ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ಹಾಕೊಳ್ಳಾಕತ್ತೀನಿ. ಸೊ ಅದ್ರ ಜೊತೆಗೆ ಇದು ಜೀರಿಗೆ ಮತ್ತು ಕಾಳು ಮೆಣಸಿನ ಪುಡಿ ಮಾಡ್ಕೊಂಡು ಹಾಕೊಳ್ಳಾಕತ್ತಿರೋದು. ಸೊ ಇದನ್ನೆಲ್ಲ ಎಣ್ಣೆ ಒಳಗೆ ಚೆನ್ನಾಗೇನ ಫ್ರೈ ಮಾಡ್ಕೊರಿ ನೀವು. ಸೊ ನೋಡ್ಬೋದು ನೀವು ಎಣ್ಣೆ ಎಷ್ಟು ಚಲೋ ರಿಲೀಸ್ ಆಗಾಕತ್ತೈತಿ. ಇಷ್ಟು ಬೆಂದ್ರೆ ಸಾಕು. ಈಗ ಇದಕ್ಕೆ ನಾನು 1.5 ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕ್ಕೊಳಕತ್ತೀನಿ. ನೀವು ಯಾವ್ದಾರ ಬ್ರ್ಯಾಂಡ್ ಬಿರಿಯಾನಿ ಮಸಾಲ ಹಾಕೋರಿ. ಸೊ ಮಾರ್ಕೆಟ್ ಒಳಗೆ ಈಸಿಲಿ ಅವೈಲೇಬಲ್ ಐತಿ. ಸೊ ಅದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೋರಿ. ಸೊ ಅದೊಂದು ಸ್ವಲ್ಪ ಎಣ್ಣೆನಾಗ ಚಲೋ ತಂಗೆ ಫ್ರೈ ಆದಮೇಲೆ ಒಂದು ಅರ್ಧ ಲೋಟದಷ್ಟು ನಾ ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ. ಸೊ ಮಸಾಲೆ ಯಾವುದು ಹೊತ್ತಬಾರ್ದು ಅಂತ ಹೇಳಿ. ಸೊ ಅದೊಂದು ಸ್ವಲ್ಪ ಕುದ್ದ ಮೇಲೆ ಇಲ್ಲಿ ನೋಡಿರಿ, ನಾ ಇಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡೀನಿ. ಸೊ ಚಿಕನ್ ತೊಗೊಂಡು ಇದ್ರೊಳಗೆ ಚಂದಂಗೆ ಹಾಕಿ ಮಿಕ್ಸ್ ಮಾಡ್ಕೋರಿ. ಸೊ ನೋಡ್ಬೋದು ನೀವು, ಒಂದು ಸ್ವಲ್ಪ ಹಿಂಗೆ ಆಯಿಲ್ ಒಳಗನ ಫ್ರೈ ಮಾಡ್ಕೋರಿ. ಏಕ್ದಮ್ ತುರಂತ ನೀರು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಯಾವುದೇ ಕರಿ ಮಾಡಿರಿ, ಪಲ್ಯ ಮಾಡಿರಿ, ತುರಂತ ನೀರು ಹಾಕ್ಕೊಳಕ್ಕೆ ಹೋಗಬ್ಯಾಡ್ರಿ. ಒಂದು ಸ್ವಲ್ಪ ಅದು ಚೆನ್ನಾಗೆ ಫ್ರೈ ಆಗಲಿ. ಫ್ರೈ ಆಗಕ್ಕೆ ಒಂದು ಸ್ವಲ್ಪ ಬಿಡ್ರಿ ನೀವು. ಸೊ ನೋಡ್ಬೋದು ನೀವು ಎಷ್ಟು ಚಲೋ ಅದು ಫ್ರೈ ಆಗಾಕತ್ತೈತಿ ಈಗ. ಸೊ ಅದು ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆತಂದ್ರೆ ಅದು ಮಸಾಲೆ ಎಲ್ಲ ಹಿಡ್ಕೋತೈತಿ. ಆಮೇಲೆ ಅದಕ್ಕೆ 1.5 ಲೋಟದಷ್ಟು ನಾನು ನೀರು ಹಾಕ್ಕೊಳಕತ್ತೀನಿ. ಮಸಾಲ ಮತ್ತು ಅದ್ರ ಜೊತೆಗೆ ಚಿಕನ್ನ ಸಾಫ್ಟಾಗಿ ಬೇಯಲಿ ಅಂಥೇಳಿ. ಸೊ ನೋಡ್ಬೋದು ನೀವು, ನೀರು ಹಾಕ್ಕೊಂಡು ಇದನ್ನು ಚೆಂದಂಗೆ ಮುಚ್ಚಳ ಮುಚ್ಚಿ ಕುದಿಯಾಕ ಬಿಟ್ಬಿಡ್ರಿ. ಸೊ ನಡಕ್ ನಡಕ ಒಂದೊಂದು ಸರ್ತಿ ಕೈ ಆಡಿಸ್ತೀರಿ, ಇಲ್ಲಾಂದ್ರೆ ಕೆಳಗಡೆ ಹೊತ್ತತೈತಿ ಅದು.
ಸೊ ನೋಡಿರಿ, ಇದನ್ನು ಕುದಿಯಾಕತೈತಲ್ಲ. ಸೊ ಅವಾಗವಾಗ ಒಂದು ಸ್ವಲ್ಪ ತಳ ಹಿಡಿಲಾರ್ದಂಗೆ ಒಂದು ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊರಿ ನೀವು. ಸೊ ಇದ್ರ ಅರೋಮಾ ಅಂತೂ ಇಷ್ಟು ಜಬರ್ದಸ್ತ್ ಬರಾತಿರ್ತೈತಿ ನಾವೆಲ್ಲ ಮಸಾಲ ಹಾಕಿದ್ದು. ಸೊ ಈ ಟೈಮ್ನಾಗ ನಾ ಏನು ಮಾಡ್ತೀನಿ, ಎಕ್ದಮ್ ಫ್ಲೇಮ್ ಮೀಡಿಯಮ್ ಇಟ್ಕೊಂಡು ಒಂದು ಅರ್ಧ ಬಟ್ಲದಷ್ಟು ಮೊಸರು ಹಾಕೊಳಕತ್ತೀನಿ. ಯಾವಾಗಲೂ ಫ್ಲೇಮ್ ಜೋರು ಇಟ್ಕೊಂಡು ಮೊಸರು ಹಾಕಬೇಡ್ರಿ, ಮೊಸರು ಒಡಿತೈತಿ. ಸೊ ಎಕ್ದಮ್ ಲೋ ಇಟ್ಕೋರಿ, ಇಲ್ಲಾಂದ್ರೆ ಒಂದು 2 ಸೆಕೆಂಡ್ ನೀವು ಬೇಕಾದ್ರೆ ಬಂದ್ ಮಾಡಿ ಆದ್ರೂ ಮೊಸರು ಹಾಕೋರಿ. ಮೊಸರು ಹಾಕೊಂಡ್ಮೇಲೆ ಇದು ಚಲೋ ತಂಗೆ ಕುದೀಲಿ. ಈಗ ಆಯಿಲ್ ಸಪ್ರೇಟ್ ಆಗೋ ಮಟಾನು ನೀವು ಇದನ್ನು ಚಲೋ ತಂಗೆ ಕುದಿಸ್ತಿರ್ಬೇಕು, ಮತ್ತು ತಳ ಹಿಡಿಯೋ ಚಾನ್ಸಸ್ ಭಾಳ ಇರ್ತೈತಿ. ಸೊ ನೀವು ಆದಷ್ಟು ಕೈ ಆಡಿಸ್ರಿ. ಮಸ್ತ್ ಜಬರ್ದಸ್ತ್ ಅರೋಮಾ ಬರ್ತಿರ್ತೈತಿ ಚಿಕನ್ದು. ಸೊ ಚಿಕನ್ನು ಸಾಫ್ಟಾಗಿ ಬೇಯ್ತೈತಿ. ಚೆನ್ನಾಗೆ ಕೈ ಆಡಿಸ್ಕೊತನ ಇರ್ರಿ, ಒಂದು ಸ್ವಲ್ಪ ಸ್ವಲ್ಪ ಮುಚ್ಚಿ ಬೇಯಿಸ್ರಿ. ಸೊ ಅರೋಮಾ ಎಲ್ಲ ಇದು ಪಲ್ಯ ಒಳಗನ ಚೆನ್ನಾಗೆ ಇಳಿತೈತಿ. ಸೊ ನೋಡಿರಿ, ಆಲ್ಮೋಸ್ಟ್ ಇದು ಒಂದು 10 ನಿಮಿಷ ಅದು ಹಿಡಿತೈತಿ ಆಗಾಕ. ಈಗ ಆಯಿಲೆಲ್ಲ ರಿಲೀಸ್ ಆದ ತಕ್ಷಣ ನಾ ಇದಕ್ಕೊಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ತಿರ್ಗಿಸ್ಕೊಳಕತ್ತೀನಿ. ಸೊ ಫೈನಲ್ ಸ್ಟೇಜ್ನಾಗ ಕೊತ್ತಂಬರಿ ಸೊಪ್ಪದು ಹಾಕ್ರಿ, ಭಾಳ ಮಸ್ತ್ ಫ್ಲೇವರ್ ಅಂತ ಅನ್ನಿಸ್ತೈತಿ ನಿಮ್ಗೆ. ಸೊ ನೋಡ್ಬೋದು ನೀವು, ಆಯಿಲ್ ಎಲ್ಲ ಕಡೆನೂ ಸೈಡ್ ರಿಲೀಸ್ ಆಗೈತಿ. ಸೊ ಇದಕ್ಕೆ ಕೊಬ್ಬರಿ ಅದು ಹಾಕ್ಕೊಳ್ಳೋ ಅಗತ್ಯನ ಬರಂಗಿಲ್ಲ ನಿಮಗೆ. ಇಷ್ಟ ಮಾಡಿ ನೋಡಿರಿ, ಕಾಶ್ಮೀರಿ ಚಿಕನ್ ಮಸಾಲ ಜಬರ್ದಸ್ತ್ ಇರ್ತೈತಿ. ಇದು ಅನ್ನ, ಚಪಾತಿ ಆಗಲಿ, ಪೂರಿ ಆಗಲಿ, ನಿಮ್ಗೆ ದೋಸೆಗೆಲ್ಲನೂ ಭಾಳ ಚಲೋ ಟೇಸ್ಟ್ ಇರ್ತೈತಿ. ಒಂದು ಸರ್ತಿ ನೀವು ಟ್ರೈ ಮಾಡಿರಿ. ಇದು ಕುಷ್ಕ ರೈಸ್ಗಂತೂ ಹೇಳಿ ಮಾಡಿಸ್ದಂಗೆ ಇರ್ತೈತಿ, ಪ್ಲೇನ್ ಬಿರಿಯಾನಿಗೆಲ್ಲ ಭಾಳ ಟೇಸ್ಟ್ ಇರ್ತೈತಿ ಇದು. ಸೊ ಪ್ಲೀಸ್ ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಒಂದು ಸರ್ತಿ ಟ್ರೈ ಮಾಡಿರಿ. ನಂಗೆ ಇದೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಅನ್ಸಾತೈತಿ, ನಂಗೆ ಇನ್ನೊಂದು ಸ್ವಲ್ಪ ಸುಖ ಬೇಕನ್ಸಾತೈತಿ. ಸೊ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಳಕ್ಕೆ ನಾನು ಮತ್ತೊಂದು 2 ನಿಮಿಷ ಮುಚ್ಚಳ ಮುಚ್ಚಿ ಚೆನ್ನಾಗೆ ಬೇಯಿಸ್ಕೋತೀನಿ. ಸೊ ನಂಗೆ ಸುಖ ಸುಖ ಇರಬೇಕಾಗೈತಿ. ಸೊ ಅದಕ್ಕಂಥೇಳಿ ನಾ ಇನ್ನೊಂದು ಸ್ವಲ್ಪ ಇದನ್ನು ಡ್ರೈ ಮಾಡ್ಕೊಳಕತ್ತೀನಿ. ಸೊ ನೋಡ್ಬೋದು ನೀವು, ಎಷ್ಟು ಮಸ್ತ್ ಕಲರ್ಫುಲ್ ಬಂದೈತಲ್ಲ, ಟೇಸ್ಟೂ ಅಷ್ಟು ಜಬರ್ದಸ್ತ್ ಇರ್ತೈತಿ, ಮಸಾಲ ಎಲ್ಲ ಭಾಳ ಚಂದ ಹೊಂದ್ಕೊಂಡಿರ್ತೈತಿ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಈಗ ನಾ ಇದನ್ನು ಸರ್ವ್ ಮಾಡ್ತೀನಿ. ಸೊ ನೋಡಿರಿ, ಎಷ್ಟು ಚಂದ ಕಾಣಕತ್ತೈತಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ ಐಕನ್ ಒತ್ತಿರಿ, ಯಾಕಂದ್ರೆ ನಂದು ಎಲ್ಲ ಯೂಟ್ಯೂಬ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತೈತಿ. ಹಂಗೆ ರೆಸಿಪಿನ ಟ್ರೈ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಸಿಗ್ತೀನಿ, ಬಾಯ್.